ಹಲೋ ಫ್ರೆಂಡ್ಸ್, ನಾನಿವಾಗ ಹೆಸರು ಕಾಳು ಮೊಳಕೆ ಬರ್ಸೋದು ಹೇಗಂತ ಹೇಳಿ ನೋಡಿ. ಈ ಥರ ಬರಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಒಂದು ಪಾತ್ರೆಗೆ ಹೆಸರು ಕಾಳು ಹಾಕ್ಕೋಬೇಕು. ಹಾಕ್ಕೊಂಡು 3 ಅವರು ನೆನೆಸಿಡಬೇಕು. ಆಮೇಲೆ ಅದನ್ನು ತೆಗೆದು ಒಂದು ಬಿಳಿ ಬಟ್ಟೆಗೆ ಹಾಕ್ಬಿಟ್ಟು ಚೆನ್ನಾಗಿ ಕಟ್ಟಿಬಿಟ್ಟು ಒಂದು ಪಾತ್ರೆಯಲ್ಲಿ ಇಡಬೇಕು. ಇಟ್ಬಿಟ್ಟು ಹಾಗೆ ಕ್ಲೋಸ್ ಮಾಡಿಬಿಡ್ಬೇಕು. ಆಮೇಲೆ ಇದು ಮತ್ತೆ 4 ಗಂಟೆ ಬಿಡಬೇಕು. ಹಾಗೆ 4 ಗಂಟೆ ಫಸ್ಟ್ ನೆನೆ ಹಾಕಬೇಕು. ಆಮೇಲೆ 4 ಗಂಟೆ ಆದಮೇಲೆ ನೋಡಿದ್ರೆ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಇದು. ಸಾಂಬಾರು ಮಾಡ್ಬೋದು, ಆಮೇಲೆ ಹಾಗೇನೂ ತಿನ್ಬೋದು, ಒಗ್ಗರಣೆ ಹಾಕ್ಕೋಬೋದು. ತುಂಬ ಹೆಲ್ತಿ ಇದು, ತುಂಬ ಹೆಲ್ತಿ. Thank you friends. ಇವಾಗ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಹೆಲ್ಪ್ ಮಾಡಿ. Thank you.